ಹ್ಞೂ ಎಲ್ರಿಗೂ ನಮಸ್ಕಾರ. ನನ್ನ ಇನ್ನೊಂದು ಹೊಸ ವ್ಲಾಗಿಗೆ. ಸಾಯಂಕಾಲ ಒಂದು ಎಷ್ಟು ಗಂಟೆ? ಸಾಯಂಕಾಲ ಆರು ಹತ್ತು ಕರೆಕ್ಟಾಗಿ ಹಿಂಗೆ ಬಂದಿದ್ದೆ. ಹಿಂಗೆ ಸ್ವಲ್ಪ ಆಫ್ ರೋಡಿಂಗ್ ಮಾಡೋಣ ಅಂತ ಬಂದಿದ್ದೆ. ಇದೊಂದು ಜಾಗ ಐತೆ ಆಫ್ ರೋಡಿಂಗು, ಹೋಗೋಣ ಅಂತ ಬಂದಿದ್ದೆ ನಾನು. ಮೊನ್ನೆ ಒಂದಕ್ಕೆ ಹೋಗಿದ್ದೆ, ಕ್ಯಾಮ್ರಾ ತಗೊಂಡೋಗಿರ್ಲಿಲ್ಲ ನಾನು. ಒಂದೊಂದು ರೈಡಿಗೆ ನಾನು ಕ್ಯಾಮ್ರಾ ತಗೊಂಡೋಗಲ್ಲ. ಯಾವ ಅದು ಯಾವ ರೋದ್ನೆ ಅಂತ ನಾನು ಕ್ಯಾಮ್ರಾ ಏನೋ ತಗೊಂಡೋಗಲ್ಲ ಒಂದೊಂದು ರೈಡಿಗೆ. ಅದು ಮಾತ್ರ ಭಾರಿ ಇತ್ತು ಬಿಡಿ ಇದು. ಅಪ್ಪ, ನಾವೇನೋ ನಾರ್ಮಲ್ ಆಫ್ ರೋಡಿಂಗ್ ಇರುತ್ತೆ ಅಂದ್ಕೊಂಡು ನಾವು ಹೋಗಿ, ಅದು ಮೂರು ಮೂರು ಜನ ಈ ಗಾಡೀಲಿ ಆಫ್ ರೋಡಿಂಗ್ ಹೊಡೆದಿರೋದು. ಅದು ಅದು ಇದು ಮಾಮೂಲಿ ಇರೋದು ಹೇಳ್ತೀನಿ. ಬೆಟ್ಟದ ಹೆಸರು ಕೈ ಬರೋಲ್ಲ. ಹಾಂ, ಅಂಬಾಜಿ ದುರ್ಗ, ಅಂಬಾಜಿ ದುರ್ಗ ಚಿಂತಾಮಣಿ ಹತ್ರ ಬರುತ್ತದು. ಸಕ್ಕತ್ತಾಗಿತ್ತು ಬಿಡಿ. ಇನ್ನೊಂದು ರೂಟಿಗೆ ಹೋಗಿದ್ರೆ ನಾರ್ಮಲ್ ರೋಡು ಮಣ್ ರೋಡ್ ಸಿಕ್ಕಿರೋದು. ಇದು ಬಂದ್ಬಿಟ್ಟು ಯಾವ ಥರ ಅಂದರೆ ಫುಲ್ಲು ಇದಿತ್ತಪ್ಪ, ಫುಲ್ ಕಲ್ಲು, ಬರೀ ಕಲ್ಲುಗಳು, ಸ್ಟೋನ್ ಆಫ್ ರೋಡಿಂಗು. ಯಪ್ಪ ಬೇಡ ಗುರು, ಸವಾಸ ಅದ್ರದ್ದು. ಮೂರು ಮೂರು ಜನ ನನಗೆ ಫಸ್ಟ್ ಇದ್ರಲ್ಲಿ ಕಾಲು ಎಗರ್ಸಲ್ಲ. ಮೂರು ಜನ ಕುಂದಿಸ್ಕೊಂಡ್ರು ನಾರ್ಮಲ್ ಓಕೆ, ಅಷ್ಟೇ. ಅಷ್ಟೊಂದು ಬ್ಯಾಲೆನ್ಸ್ ಎಲ್ಲ ಮಾಡೋಕ್ಕಾಗಲ್ಲ ಅದರಲ್ಲಿ. ನಾನೀಗಂತೂ ಹೋದ್ನೆ ಬೇಡ ಗುರು ಅದ್ರಲ್ಲಂತೂ. ಅದನ್ನು ಮುಗಿಸ್ಕೊಂಡು ಅದಕ್ಕೆ ಈಗ ಸುಮ್ಮನೆ ಒಂದು ಊರಿಗೆ ಬಂದಿದ್ನಲ್ಲ, ಅದಕ್ಕೆ ಊರಲ್ಲಿ ಒಂದು ಜಾಗ ಐತೆ ಆಫ್ ರೋಡಿಂಗು, ಅಲ್ಲಿಗೆ ಹೋಗ್ಬೇಕು. ಈಗ ಜಾಸ್ತಿ ಮಾತಾಡೋದು ಬೇಡ ಅದು, ಯಾಕಂದರೆ ಆಲೆ ಟೈಮ್ ಆರು ಹದಿನೈದು, ಇನ್ನೇನು ಆಲೆ ಕತ್ಲಾಗೋಗ್ಬಿಟ್ರೆ ವೇಸ್ಟ್ ಹೋಗೋದು ಅಲ್ಲಿಗೆ. ನಾ ಡೈರೆಕ್ಟ್ ಅಲ್ಲಿಗೇನೆ ಅಲ್ಲೇನ ಸಿಗ್ತೀನಿ. ಇಲ್ಲಿ ಸದ್ಯಕ್ಕೆ ಕ್ಯಾಮ್ರಾ ಆಫ್ ಮಾಡ್ತೀನಿ. ಅಯ್ಯೋ ಆಲೆ ಎಷ್ಟು ಗಂಟೆ? ಆರು ಹದಿನಾರು ಆಲೆ. ಅದು ಏನು ಆಫ್ ರೋಡಿಂಗ್ ಮಾಡೋದು ನಿಜ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿದ್ರೆ ಟೈಮ್ ಬೇರೆ ಆಗ್ಬಿಟ್ಟೈತೆ ಆಲೆ. ಕತ್ಲಾದ್ರೆ ವೇಸ್ಟ್, ಆಫ್ ರೋಡಿಂಗ್ ಮಾಡೋದೇ ವೇಸ್ಟು. ಈಗ ಹೋಗೋ ರೂಟ್ ಅಷ್ಟೇ, ಅದು ಮಾತ್ರ ಭಾರಿ ಐತೆ ಬಿಡಿ. ಅದು ನೋಡ್ತೀನಿ, ವ್ಲಾಗ್ ಚೆನ್ನಾಗಿದ್ರೆ ಇದನ್ನೇ ಹಾಕ್ತೀನಿ, ಇಲ್ಲ ಅಂದರೆ ಬೇರೆ ದಿನ ಮಾಡ್ತೀನಿ. ಚೆನ್ನಾಗಿರ್ಬೇಕು ಯಾವುದೇ ಆಗಲಿ. ಕ್ಲಾರಿಟಿ ಏನೋ ನನಗೆ ಗೊತ್ತಿಲ್ಲ ಕ್ಯಾಮ್ರಾದ ನಾರ್ಮಲು. ಹಂಗೆ ಏನಾರು ಯಾರು ನೋಡ್ತಾ ಇದ್ರೆ ನಮ್ಮ ಹುಡುಗರೇ ನೋಡ್ತಿರ್ತಾರೆ ಆಲ್ಮೋಸ್ಟ್, ಇನ್ನು ಯಾರು ನೋಡ್ತಾರೆ? ಹೊಸಬ್ರೆಲ್ಲ ನೋಡಬೇಕು ಅಂದರೆ ಅದೇ ಥರನೇ ನಾನು ವ್ಲಾಗ್ ಮಾಡಬೇಕು. ಯಾರು ಹೊಸ್ದಾಗಿ ನೋಡಿದ್ರೆ ಇದನ್ನ ವಿಡಿಯೋ ಇಷ್ಟ ಆದರೆ, ಇಷ್ಟ ಆಗಲಿಲ್ಲ ಅಂದರೂ ಸರಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಗೆ. ಅಷ್ಟೇ ನಾನು ಕೇಳ್ಕೊಳೋದು, ಏನಿಲ್ಲ. ಇದೇ ಇಲ್ಲಿಂದನೇ ರೈಟ್ ಹೊಡೆದ್ರೆ ಆಫ್ ರೋಡಿಂಗ್ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿಂದನೇ ಸ್ಟಾರ್ಟ್ ಇವಾಗ ಮಣ್ ರೋಡು. ಭಾರಿ ಮಾತ್ರ ಬಿಡಿ ಇದಂತೂ. ಆ ದೇವ್ರೇ, ಏನು ಆಗದೆ ಇರೋ ಥರ ನೋಡ್ಕೊಳಪ್ಪ.
ಅಷ್ಟೇ ಕೇಳ್ಕೊಳೋದು. ಭಾರಿ ಐತೆ ಸ್ಪಾಟು. ಹಿಂಗೆ ಕೆಲವ್ರು ಹೇಳ್ತಾ ಇರ್ತಾರೆ ನೋಡಿ, ಇದೇ ಆಫ್ ರೋಡಿಂಗು ಮಾತ್ರ ಚಿಂದಿ ಐತೆ ಬಿಡಿ. ಹಿಂಗೆ ನಮ್ಮ ಹುಡ್ಗಂಗೆ ಹೇಳ್ತಾ ಇರ್ತೀನಿ, ಅವನದು Vstrome ಐತೆ ಗಾಡಿ, ಅವ್ನು ನೋಡಿದ್ರೆ ಅದೊಂದು ಪಕ್ಕ ನನ್ನ ಹತ್ರ ಕೇಳಕ್ಕೆ ಹೇಳ್ತಾನೆ, ಬಾ ಮಗ ಆಫ್ ರೋಡಿಂಗ್ ಹೋಗೋಣ ಚೆನ್ನಾಗಿರುತ್ತೆ ಅಂದರೆ, ಏ ಇಲ್ಲ ಮಾಮ್ ಅದೇನು ಆಫ್ ರೋಡಿಂಗ್ ಮಾಡ್ತೀಯ ಬಾ ಮಾಮ್, ನಮ್ಮ ಊರಲ್ಲಿ ಹೀರೋ ಹೊಂಡಾದಲ್ಲೇ ಮಾಡ್ತೀನಿ ಅಂತಿದ್ದ. ಬಾ ಮಾಮ್ ರೋಡಲ್ಲಿ ಹೊಡಿಯೋಣ ಅಂತ. ನಾನು Vstrome ಗಾಡಿ ಮಡಿಕೊಂಡು ಇವನು, ಅದು ಮಿಡ್ ವೇರಿಯಂಟು Vstrome ಬಂದ್ಬಿಟ್ಟು. ಅದು ಯಾವ ಥರ ಅಂದರೆ Vstrome ಬಂದ್ಬಿಟ್ಟು ಫುಲ್ ಇದು ಇತ್ತ ಟೂರಿಂಗು ಇತ್ತ ಆಫ್ ರೋಡಿಂಗು ಕರೆಕ್ಟಾಗೈತೆ ಅದು ಗಾಡಿ ಚೆನ್ನಾಗೈತೆ. ನಮ್ದು ಬಂದ್ಬಿಟ್ಟು ಬರೀ ಆಫ್ ರೋಡಿಂಗ್ ಅಷ್ಟೇ, ಟೂರಿಂಗ್ ಎಲ್ಲ ಮಾಡ್ತೀನಿ ಅಂದರೆ ಕಷ್ಟ. ಅವನಿಗೆ ಅದು ಹೇಳಿದ್ರೆ ನಾನು ಹೀರೋ ಹೊಂಡಾದಲ್ಲೇ ಮಾಡ್ತೀನಿ, ಆಫ್ ರೋಡ್ ಎಲ್ಲ ಏನು ಹುಡುಗರು ನಾನು ಹೀರೋ ಹೊಂಡಾ ನಮ್ಮೂರಲ್ಲೇ ಮಾಡ್ತಾಯಿದ್ದ. ಅದಕ್ಕೆ ನೋಡಿ ಹೇಳ್ತಾ ಇದ್ದೀನಿ ಈಗ ಯಾವ್ದು ಆಫ್ ರೋಡಿಂಗ್ ಅಂತ ತೋರಿಸ್ತೀನಿ ಬರ್ರಿ ಇವಾಗ. ನೋಡಿ ಐವತ್ನಾಲ್ಕು ನೋಡ್ದಾ, ಐವ ಐವತ್ತರಲ್ಲಿ ಹೊಡಿತಾ ಇರೋದು ಗಾಡಿ ನಾನು. ಹಾ ನೋಡು ಶಿಷ್ಯ ನೋಡು, ರೋಡಲ್ಲಿ ಏನು ಚಿಕ್ಕ ಹುಡುಗರಿಗೆ ಹೊಡಿತಾವ್ರೆ, ಬಾ ಆಫ್ ರೋಡಿಂಗ್ ಅಲ್ಲಿ. ಇದೇ ಲಾಸ್ಟಾ? ಹೂ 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 ಇನ್ನ ಐತಿದು ಹೋಗೋದು, ಮಸ್ತಾಗೈತೆ. ನಾನು ನಮ್ಮ ಹುಡ್ಗಂಗೆ ನಾನು ಮೇನ್ ರೋಡಲ್ಲಿ ಆಫ್ ರೋಡಿಂಗ್ ನಾನು ಐ ಇವಾಗ ಎಷ್ಟು ಐವತ್ತೈದರಲ್ಲಿ ಹಿಡ್ದಿದ್ದೀನಿ, ತೋರಿಸ್ಲಿ ಅವನು ಹಿಡ್ದಿ. ಅಪ್ಪ Vstrome ರಾಜ ಕೇಳಿಸ್ಕೊ ನೀಟಾಗಿ, ಹೆಂಗೈತ್ ನೋಡಿ ಲೊಕೇಶನು. ಇದು ನಮ್ಮೂರು, ಇದು ಇದು ನಮ್ಮೂರು, ನಮ್ಮೂರಲ್ಲೇ ಈ ಥರ ಆಫ್ ರೋಡಿಂಗ್ ಐತೆ ನೋಡಿ. ಇನ್ನೇನು ಬೇಕ್ರಿ, ಈ ಗಾಡಿ ಮಾಡಿಕೊಂಡು ಆಫ್ ರೋಡಿಂಗ್ ಓಡಿಸ್ತಿಲ್ಲ ಅಂದರೆ ವೇಸ್ಟ್ ಅವನು. ಸನ್ಸೆಟ್ ಆಯ್ತೈತೆ, ಟೈಮ್ ಬಂದು ಕರೆಕ್ಟಾಗಿ ಆರೂವರೆ ಕರೆಕ್ಟಾಗಿ. ಈಗ ಇನ್ನೊಂದು ಸ್ವಲ್ಪ ಕತ್ಲಾಗುತ್ತೆ. ಗಾಡಿ ಮಾತ್ರ ಇವಾಗಂತೂ ಭಾರಿಗೆ ಹಿಡ್ಕೊಬಂದಿದ್ದು ನನ್ಗೆ. ಈಗ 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 ಅನ್ಸಿದ್ದು ಗಾಡಿ ಎಕ್ಸ್ಪಲ್ಸ್ ತಗೊಂಡಿದ್ದು ಒಳ್ಳೇದಾಯ್ತು ಈಗ ಅಂತ. ಏನು ಗುರು ಏನು ಒಂಚೂರು ಅಲ್ಲಾಡೋದೇ ಇಲ್ಲಪ್ಪ ಗಾಡಿ. ಪ್ರೋ ತಗೊಂಬಿಟ್ಟು ಕುಷನ್ ಆಗೈತೆ ನನಗೆ ಗಾಡಿದು.
ಆರೂವರೆ ನೋಡಿ. ಇದು ರೂಟ್ ಬಂದ್ಬಿಟ್ಟು ಹಿಂಗೆ ಈ ಕಡೆಯಿಂದ ಹೋಗುತ್ತೆ ಕರೆಕ್ಟಾಗಿ ಈ ಸೈಡು. ಇನ್ನೂ ಐತಿ ಇದು ಟ್ರೈಲ್, ಇನ್ನೂ ಹೋಗೋದೈತಿ ಇದು. ಸನ್ಸೆಟ್ ಆಯ್ತಾ ಐತೆ. ಇನ್ನು ಈ ಕಡೆ ಫುಲ್ಲು, ಈ ಈ ಕಡೆ ಫುಲ್ಲು ಹೋಗ್ಬೇಕು ಇನ್ನು. ಇನ್ನು ಹೋಯ್ತೀನಿ ಈಗ. ನೆಕ್ಸ್ಟ್ ಊರಿಗೆ ಕನೆಕ್ಟ್ ಆಗುತ್ತೆ. ನೆಕ್ಸ್ಟ್ ಊರು ಬಂದು ಅದು ನಮ್ಮದೇನೆ, ನಮ್ಮದೇ ಅಂದರೆ ನಮ್ಮ ಸ್ವಂತದಲ್ಲ, ಮಾಮೂಲಿ ಎಲ್ಲೋ ನಮ್ಮ ಫ್ಯಾಮಿಲಿ ಐತೆ. ಒನ್ ಬೈ ಒನ್ ಊರಿಗೆ ನಮ್ಗೆ ಕರೆಕ್ಟಾಗೈತೆ ಗಾಡಿ. ನೋಡಿ ಕರೆಕ್ಟಾಗಿ ಎಲ್ಲಿ ನಿಲ್ಸಿದ್ದೀನಿ ಈಗ. ಇದು ಆಳ ನೋಡಿಲ್ಲಲ್ಲೋ ಯಪ್ಪ. ಆಮೇಲೆ ಬಂಡೆ ಗಿಂಡೆ ಮುರುಗಿರ್ಕೊಂಡು ಕೆಳಗಡೆ ಓದ್ಗಿದ್ವು ಆಮೇಲೆ ಕೊರ್ದಿರೋದು. ಇನ್ನು ಇದ್ರೊಳಗಡೆ ಎಷ್ಟು ಆಳ ಇರ್ಬೇಡ ಗುರು ಯಪ್ಪ, ಡೇಂಜರ್ ಐತೆ ಬಿಡಿ. ಇನ್ನು ಡೈರೆಕ್ಟು ಹೆಲ್ಮೆಟ್ ಕ್ಯಾಮ್ರಾದಲ್ಲೇ ಸಿಗ್ತೀನಿ ಡೈರೆಕ್ಟು. ಇನ್ನೇನು ಹೊರಡ್ಬೇಕೀಗ, ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ ರೂಟು, ಸೀದಾ ಹೋಯ್ತಾ ಇರೋದು ಈಗ. ಈ ಎಕ್ಸ್ಪಲ್ಸ್ ಇದ್ರೆ ಎಲ್ಲಿ ಬೇಕಾದ್ರೂ ನುಗ್ಗಾಡ್ಬೋದು ಗುರು, ಯಾವೊಂದು ತಲೆನೇ ಕೆಟ್ಕೊಳಂಗಿಲ್ಲ ನಾವು. ಎಲ್ಲ ರೂಟ್ ಐತೋ ಇಲ್ಲೋ ಗೊತ್ತಿಲ್ವಲ್ಲ ಗುರು ಇದು. ಐತೆ ಐತೆ ಐತೆ, ಆರಾಮಾಗಿ ಹೋಗ್ಬೋದು, ನೋ ಟೆನ್ಷನ್. ಎಕ್ಸ್ಪಲ್ಸ್ ಇರ್ಬೇಕಾದ್ರೆ ರೂಟ್ ಇದ್ರೇನಿಲ್ಲ ಅಂದ್ರೇನು. ಇದು ಕೇಳ್ತೀನಿ ನಿಂಗೆ ಹೋಗೋದಾ ಮಾರ್ಗನಹಳ್ಳಿಗೆ ಅಂತ. ನಮ್ಮೂರು ಬಂದ್ಬಿಟ್ಟು ಮಾರ್ಗನಹಳ್ಳಿ. ಇದೆ ಹೋಗ್ಬಿಟ್ಟು ಬರೋಣ. ಇನ್ನು ಎಲ್ಲಿಗೆ ಹೋಗ್ಬಿಟ್ಟು ನೋಡೋಣ, ನೋಡಿಲ್ಲ ನಾನು, ನೋಡ್ಕೊಬರೋಣ ಹೇಳಿ. ಈ ಕಡೆಗೆ ಹೋದ್ರೇನೆ ನಮ್ಮೂರು ಬಿಡಿ, ತಲೆ ಕೆಡ್ಸ್ಕೊಳಂಗಿಲ್ಲ. ನೋಡ್ಬೇಕಲ್ಲ ಏನೈತೆ ಅಂತ ನಾನು. ಈಗ ಹೆಂಗೆ ಹೆಂಗೋ ಐತೆ ಗುರು ರೂಟ್ ಮಾತ್ರ. ಇದಕ್ಕೆ ಇದು ಇದು ಇನ್ನೂ ಡೀಟೇಲ್ ವಿಡಿಯೋ ಮಾಡ್ತೀನಿ ಬಿಡಿ ಇದನ್ನು. ಇವಾಗ ಸದ್ಯಕ್ಕೆ ತಗೊಂಡೆ. ಮಚ್ಚಾ ಬರ್ರೋ, ಆಫ್ ರೋಡಿಂಗ್ ಹೊಡ್ಯಾಡ. ಉಯ್ ಅಪ್ಪ, ಓಯ್ ಗುರು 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 ಟನಲ್ಲು.
K G F tunnel ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ. ಇಲ್ಲಿಂದಾನೇ ಗಣಿಗಾರಿಕೆ ಮಾಡ್ತಾ ಇದ್ದಿದ್ದು. ಇವಾಗ ಸುದ್ದಿ ಕ್ಲೋಸ್ ಮಾಡೋರೆ. ನಮ್ಮೂರಿಂದ ಕೋಲಾರಿಂದ ಇಲ್ಲಿಗೆ ಹೋಗೋದು ಚಿನ್ನ. ಕ್ಯಾಮ್ರಾದಲ್ಲಿ ಏನೋ ಕಾಣಿಸ್ತೈತೆ ಅಲ್ವೋ ನನಗೂ ಗೊತ್ತಿಲ್ಲ ಗುರು. ಇಲ್ಲಿಂದಾನೇ ಗಣಿಗಾರಿಕೆ ಮಾಡ್ತಾ ಇದ್ದಿದ್ದು ನಮ್ಮೂರಿಂದಾನೇ. ಇಲ್ಲೇ ಚಿನ್ನದು ಕೋಲಾರಿಂದ ಇಲ್ಲಿಗೆ ಎಕ್ಸ್ಪೋರ್ಟ್ ಮಾಡೋರು. ಇಲ್ಲಿಂದ ಡೈರೆಕ್ಟ್ ತುಮಕೂರು ಅಲ್ಲೆಲ್ಲ ಹೋಗ್ಬಿಡೋದು ಚಿನ್ನ ಹಂಗೆ. <laughs> ಇನ್ನೂ ಐತೆ ರೋಡು, ಹೋಯ್ತೀನಿ ಈಗ ಹೆಂಗೈತೆ ನೋಡ್ಕೊ ಬರ್ತೀನಿ. ಚೆನ್ನಾಗಿತ್ತು ಇದು ವಿಡಿಯೋ ನೋಡ್ತೀನಿ. ಹುಯ್ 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 ಹುಯ್. ನನಗೆ ಈ ಗಾಡೀಲಿ ಏನು ಭಯ ಅಂದರೆ ಒಂದೇ ಭಯ ಇರೋದು, ಕಾಲು ಎಟ್ಟಿಸಲ್ಲ ಬೇರೆ ನೀಟಾಗಿ. ಆದರೂ ಬಿಡಲ್ಲ ಗುರು ನಾನು. ಓ ಮೈ ಗಾಡ್, ಟ್ಯಾಕ್ಟ್ರಿ ಬೇರೆ ಬತ್ತೈತೆ. ಹಾಂ, ಇವನಲ್ಲಿ ಹೋದ ಗುರು, ಅಲ್ಟೆ ಹೋದ ಆ ಸೈಡ್ಗನೆ. ನೋಡಿ ಗಾಯ್ಸ್ ಹೆಂಗೈತೆ, <laughs> ಒಳ್ಳೆ ಸನ್ಸೆಟ್ಟು. ಇವಾಗ ಸ್ಪೀಡಾಗಿ ಹೋಗಕ್ಕೆ ಮನ್ಸು ಆಗಲ್ಲ ಬಾಯ್ಸ್, ಆರಾಮ ನಿಧಾನಕ್ಕೆ ಹೋಗ್ಬೇಕು. ಯಪ್ಪ, ಗುರು ಪಂಚರ್ ಗಿಂಚರ್ ಆಯ್ತಾ? ಅದೇ ಗುರು ಗಾಡೀಲಿ ಟೆನ್ಷನ್ ಇರೋದು ನನಗೆ, ಇನ್ನೇನು ಟೆನ್ಷನ್ ಇಲ್ಲ. ಯಾವ್ದೋ ಪಂಚರ್ದೇ ಒಂದು ಟೆನ್ಷನ್ ಅಂತ ಇನ್ನೇನಿಲ್ಲ. ಈ ಪಂಚರಲ್ಲಿ ನಾಕ್ಸಕ್ಕಾಗಲ್ಲ ಗುರು. <laughs> ಇಷ್ಟೇ ಲಾಸ್ಟ್ ಆಫ್ ರೋಡಿಂಗುನು. ಇನ್ನೂ ಐತೆ ಹೋಗ್ಬೋದು, ಸಾಕಾಲೆ ಕತ್ಲಾಯ್ತೈತೆ, ಆರೂವರೆ. ಸುಮ್ಮನೆ ಏಂಕೆ ಅಲ್ವಾ, ಸುಮ್ಮನೆ ನಾನು ಹೋಗಿ ಈ ಕತ್ಲಲ್ಲಿ ಲೈಟ್ ಅಷ್ಟೊಂದು ಡಾರ್ಕ್ ಇಲ್ಲ ಈ ಗಾಡಿದು, ಎಲ್ಲೋ ಆಯ್ಕಂಡು.
ಯಾಕೆ ಆರಾಮಾಗಿ ಊರು ಒಳಗಡೆಗೆ ಹೋಗಿ ಇಲ್ಲಿಂದ ಸೀದಾ ಇನ್ನೊಂದು ಕಡೆ ಹೋಗ್ಬೇಕು. ಹೋಗ್ಬಿಟ್ಟು ಇದು ಮಾಡೋಣ. ಎಂಡ್ ಮಾಡೋದು ಇನ್ನೊಂದು ಸ್ವಲ್ಪ ದೂರ ಆದ್ಮೇಲೇನೆ ಗೊತ್ತಲ್ಲ ಅದು ಆಫ್ ರೋಡಿಂಗು. ಅಯ್ಯಯ್ಯಪ್ಪ, ಈ ಸ್ಯಾಂಡ್ ಇದ್ರು ಒಂಥರ ಆಫ್ ರೋಡಿಂಗು ಅಪ್ಪ. ಇವಾಗ ಹೆಂಗ್ ಕಾಣಿಸ್ತೈತೋ ಗೊತ್ತಿಲ್ಲ ಒಟ್ನಲ್ಲಿ. ನಂಗನ್ಸೋ ಪ್ರಕಾರ ಆಲೇ ಹೋಗ್ಬಿಟ್ಟಿರುತ್ತೆ ಬಿಡಿ, ಏನು ನೀಟಾಗಿ ಕಾಣಿಸಲ್ಲ ಅಂತ ಗೊತ್ತು. ಇಲ್ಲ ಗುರು, ಆ ಟ್ಯಾಕ್ಟ್ರಿ ಗುರು ಹಿಂಗೆ ಬಂದಿಲ್ಲ. ಇಲ್ಲೇ ನುಂಗ್ಕೊಂಡ ಅನ್ನೋದು. ಏ ಅಪ್ಪ, ಅಲ್ಲೇ ನುಗ್ಕೊಂಡು ಅದು ಏನು ಮಾಡ್ತಾರೆ ಗುರು, ಅದು ಹೆಂಗೆ ತೆಗಿತಾರೆ ಗುರು ಇವರು ಇವಾಗ ಟ್ಯಾಕ್ಟ್ರಿನ ಅಲ್ಲಿಂದ ಅಲ್ಲಿಗೆ? ಇಲ್ಲಿ ಹುಷಾರಾಗಿ ಹೋಗೋಣ. ಇಲ್ಲಿ ಇದೈತೆ ಏನೋ ಅಂತಾರಲ್ಲ ಟನಲ್ಲು. ಓಹೋ, ಬಿದ್ದರೆ ಮಾತ್ರ ನಾನು ಕಾಣಿಸಲ್ಲ, ಏನಿಲ್ಲ, ನೀರೈತೆ ಬೇರೆ ಅಲ್ಲಿ. ಅದೇ ಹೇಳಿದ್ನಲ್ಲ, ಇಲ್ಲಿಂದನೇ ಆಲ್ಮೋಸ್ಟ್ ಕೆ ಜಿ ಎಫ್ ಇಂದ ಇಲ್ಲಿಗೆ ಬರೋದು. ಅದಕ್ಕೆ ನೋಡಿ ಟನಲ್ ಇನ್ನೂ ಹಂಗೆ ಇದೆ, ಹಳೇದು, ಒಳಗಡೆಗೆ ಹೋಗೋಕ್ಕಾಗಲ್ಲ, ಹೆವಿ ಇದೈತೆ ಬಾವುಲಿಗಳು. ಅದಕ್ಕೆ ನಾವು ಹೋಗಲ್ಲ. ಏನ್ ಮಾತಾಡೋಣ ಗುರು, ಈ ಸ್ಪೀಡಲ್ಲಿ ಇರ್ಬೇಕಾರೆ. ಓಯ್ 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 ತು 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 ಇಲ್ಲಲ್ಲ ಗುರು, ಆಫ್ ರೋಡಿಂಗ್ ಕಲಿಬೇಕು ಗುರು. ಇವೆಲ್ಲ ಏನು ಸುಮ್ಮನೆ ನಾರ್ಮಲಾಗಿ ಆಟ ಆಡ್ತಿರೋದು ಅಷ್ಟೇ. ನಮ್ಮ ಟೈಮ್ ಚೆನ್ನಾಗೈತೆ, ಸ್ಕಿಲ್ ಅಷ್ಟೊಂದಿಲ್ಲ, ಏನೋ ಮೀಡಿಯಮ್ ಸ್ಕಿಲ್ ಇದೆ ಅಷ್ಟೇ ನಮಗೆ. ಫುಲ್ ಸ್ಕಿಲ್ ಬೇಕು ಅಂದರೆ ನಾನು ಅಷ್ಟೊಂದು ಕಲಿಬೇಕು ಆಫ್ ರೋಡಿಂಗ್ ನೀಟಾಗಿ. ಅಯ್ಯೋ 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 ಮರ್ತೇ ಹೋಗಿದ್ದೀನಲ್ಲ ಗುರು ರೂಟು. ನಮ್ಮ ಹುಡುಗ ಹೇಳ್ತಿದ್ದ ಕೆ ಜಿ ಎಫ್ಗೆ ಹೋಗೋಣ ಅಂತ, ಕೋಲಾರಲ್ಲಿ ಒಂದು ಐತಂತೆ ಕೆ ಜಿ ಎಫ್. ಅಲ್ಲೇ ನಮ್ಮ ಹುಡುಗನ ಇಲ್ಲಿಗೆ ಕರ್ಕೊಬರ್ಬೇಕು ಕೆ ಜಿ ಎಫ್ ರೂಟ್. ಏ ನಿಜ ಫ್ರೆಂಡ್ಸ್, ನಾನು ಹೇಳ್ತಿರೋ ಸುಳ್ಳಲ್ಲ, ಇಲ್ಲಿ ಕೆ ಜಿ ಎಫ್ ನಮ್ಮೂರಿಂದನೇ ಇದಾಯ್ತಿದ್ದು. ಎಲ್ಲರೂ ಕೋಲಾರ ಅನ್ಕೊಂಡವ್ರು ಅಷ್ಟೇ, ಕೋಲಾರ ಅಲ್ಲ ಬಾಯ್ಸ್. ಹೊಸ ಕೋಲಾರಲ್ಲೇ ಚಿನ್ನ ತೆಗಿತಾ ಇದ್ದಿದ್ದು ಅಂದರೆ ನಮ್ಮೂರಿಗೆ ಬರೋದು ಡೈರೆಕ್ಟ್ ಒಂದೇ ಸಲ. ನಮ್ಮೂರಿಗೆ ಮಾಮೂಲಿ ಇವಾಗ ಗೋಲ್ಡ್ ರೂಟ್ ಅಂತ ಮಾಡ್ತಾರಲ್ಲಪ್ಪ ಸಾಕ್ಸಕ್ಕೆ, ಅದಕ್ಕೋಸ್ಕರ ಇದು ಈ ರೂಟಿಂದ ಹೋಗೋದು ಡೈರೆಕ್ಟು.
ಆವಾಗ ಇದು ಟನಲ್ ಎಲ್ಲ ಮಾಡಿ ಮಾಡಿದ್ರು. ಈಗ ಇವಾಗ ಯಾವ ಚಿನ್ನ ಸಾಗಿಸ್ತಾರೆ ಹೇಳಿ? ಇವಾಗ ಇವಾಗ ಯಾವ ಚಿನ್ನನೂ ಸಾಗ್ಸಲ್ಲ. ಅದಕ್ಕೆ ಇವಾಗ ಹಂಗೆ ಪಾಳು ಬಿದ್ದೈತೆ ಅದೂ. ಅಯ್ಯೋ ಮುಳ್ಳು ಬೇರೆ ಚುಚ್ಬಿಡೈತೆ ಗುರು ಶೂಗೆ, ತೆಗಿಬೇಕು ಫಸ್ಟ್, ಇಲ್ಲ ಅಂದರೆ ನಂಗೆ ಆಗಲ್ಲ ಗೇರಕ್ಕಿ. ಎದ್ರುಕೋತಾವಲ್ಲ ಗುರು, ನಾನೇ ನಾನೇ ಗೊಬ್ಬ ಥರ ಇದ್ದೀನ ಏನು ಕತೆ ಗೊತ್ತೇ ಆಯ್ತಿಲ್ವಲ್ಲಮ್ಮ. ನಾನು ನೋಡಿ ಎದ್ರುಕೋತಾವೇನು, ನಾನೇ ಗೊಬ್ಬೆ. ಆ ಸಾರಿ, ಅದು ಕತೆ ಹೇಳ್ತಾ ಇದ್ದೆ ಅಲ್ಲ ಕೋಲಾರ್ದು, ಅದು ಭಾರಿ ಐತೆ ಬಿಡು. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅದನ್ನು. ಇನ್ನೇನು ಮುಗೀತು ಆಫ್ ರೋಡಿಂಗು. ಇಲ್ಲಿಗೆ ಎಲ್ರಿಗೂ ಶುಭರಾತ್ರಿ. ಊಟ ತಿಂದು ನೀಟಾಗಿ ಮಲಿಕಳಿ. ಇನ್ನೇನು ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ.